ಪ್ರೆಸ್ ಮೀಟ್ ಏನು ಮಾಡ್ತಾರೆ ಅದೇ Sir.
Start sir.
Sindhanur ತಾಲೂಕಿನಲ್ಲಿ ಕಳೆದ 25-30 ವರ್ಷಗಳ ಹಿಂದೆ ದೇವದಾಸಿಯರಿಗೆ ಭೂಮಿ ಮಂಜೂರು ಮಾಡಲಾಗಿತ್ತು. ಅಂತಹ ಭೂಮಿಗಳ ಕಬ್ಜೆಯನ್ನು ಮಾಜಿ ಶಾಸಕ ಬಸವರಾಜ ದಡೇಸೂರವರು ಈಗ ಹೊಂದಿದ್ದಾರೆ. ಸುಮಾರು 70-80 ಎಕರೆ ಮೇಲ್ಪಟ್ಟು ದೇವದಾಸಿಯರ ಜಮೀನುಗಳನ್ನು ಅವರು ಅಕ್ರಮವಾಗಿ ದೌರ್ಜನ್ಯವನ್ನು ಎಸಗಿ ಫಲಾನುಭವಿಗಳನ್ನು ಜಮೀನಿನ ಹತ್ರ ಬರದಂತೆ ತಡೆದು ತಮ್ಮ ಕಬ್ಜದಲ್ಲಿ ಹೊಂದಿದ್ದಾರೆ. ಈ ಕುರಿತಂತೆ ಈಗಾಗಲೇ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಸುದ್ದಿ ಬಂದಿವೆ. ಆ ಒಂದು ಸುದ್ದಿಯನ್ನು ಆಧರಿಸಿ ಮತ್ತು ಹಲವು ಸಂಘಟನೆಗಳ ಹೋರಾಟದ ಹೋರಾಟದಿಂದಾಗಿ ಮೊನ್ನೆ ತಾನೇ SC/ST ಕುಂದು ಕೊರತೆಗಳ ಸಭೆಯಲ್ಲಿ, ರಾಜ್ಯ ಮಟ್ಟದ ಸಮಿತಿಯ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ರಾಯಚೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ದೇವದಾಸರಿಗೆ ಏನು ಅನ್ಯಾಯ ಆಗಿದೆ, ಏನು ಸಮಸ್ಯೆ ಆಗಿದೆ ಅನ್ನುವುದಂಥ ಕುರಿತು ಸಂಬಂಧಪಟ್ಟ ಮುಖ್ಯ ಕಾರ್ಯದರ್ಶಿಗಳೊಂದಿಗೆ ಚರ್ಚೆ ಮಾಡಿದ್ದಾರೆ. ಆ ಕುರಿತಂತೆ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ಸಂಘಟಕರು ಗಮನಿಸಿದ್ದೇವೆ. ಹಾಗಾಗಿ ನಮ್ಮ ಸಂಘಟಕರ ಒತ್ತಾಯವಿಷ್ಟೇ, ಈಗೇನು ರಾಯಚೂರು ಜಿಲ್ಲೆಯಲ್ಲಿ ದಡೇಸೂರು ಭಾಗದಲ್ಲಿ ವಿಶೇಷವಾಗಿ ಅತಿ ಹೆಚ್ಚು ಜಮೀನುಗಳನ್ನು ಕಬ್ಜಾ ಮಾಡಿದಂಥ ಈ ವ್ಯಕ್ತಿಯ ಮೇಲೆ ಸಂಪೂರ್ಣ ತನಿಖೆ ಆಗಬೇಕು ಮತ್ತು ನಿಜವಾದ ಫಲಾನುಭವಿಗಳಿಗೆ ಆ ಜಮೀನುಗಳನ್ನು ಬಿಡಿಸ್ಕೊಡ್ಬೇಕಂತೇಳಿ ನಮ್ಮ ಒತ್ತಾಯ. ಮುಖ್ಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಭಾಳ ಕಳಕಳಿಯ ಮನವಿ ನಮ್ಮ ಸಂಘಟನೆಯವ್ರದ್ದು. ಅದು ಏನಪ್ಪ ಅಂತಂದರೆ, ಈ ಭಾಗದಲ್ಲಿ ಈಗಾಗಲೇ ನಾವು ಹೇಳಿದಂತೆ ಈ ಜಮೀನುಗಳ ಕುರಿತು ಮತ್ತು ಅಕ್ರಮವಾಗಿ ಕಬ್ಜೆ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ಸಂಪೂರ್ಣ ತನಿಖೆ ಮಾಡಬೇಕು ಅಂಥೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ. ಈಗಾಗಲೇ ಸರ್ಕಾರದ ವತಿಯಿಂದ ತಮಗೆ ಆದೇಶಗಳು ಬಂದಿವೆ, ಸಮಗ್ರ ವರದಿಯನ್ನು ನಮಗೆ ಕಳಿಸಿಕೊಡಿ ಅಂತೇಳಿ. ದೇವದಾಸಿಯರ ಸ್ಥಿತಿಗತಿಗಳು, ಅವರ ಒಂದು ಸಮಸ್ಯೆಗಳೇನಿವೆ, ಅವರು ಈಗ ಯಾವ ಸ್ಥಿತಿಯಲ್ಲಿದ್ದಾರೆ ಅಂಥೇಳಿ ಭಾಳ ಆ ಒಂದು ವರದಿಯನ್ನು ಸರ್ಕಾರದ ಮಟ್ಟದಲ್ಲಿ ಕೇಳಲಾಗಿದೆ. ಆ ವರದಿಯನ್ನು ತನಿಖಾ ಮಾಡಿ ಕೊಡುವುದಲ್ಲದೆ ವಾಸ್ತವದಲ್ಲಿ ಏನು ಸಮಸ್ಯೆ ಇದೆ ಅಂಥೇಳಿ ಪ್ರತಿಯೊಬ್ಬ ದೇವದಾಸಿಯರನ್ನು ಕೂಡ ತಾವು ಭೇಟಿಯಾಗಿ ಅವ್ರನ್ನ ವಿಚಾರಿಸಬೇಕು. ಅಂತಹ ಸಂದರ್ಭದಲ್ಲಿ ನಮ್ಮ ಸಂಘಟಕರನ್ನು ಕರೆದೊಯ್ದರೆ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಸಿಗ್ತಾವಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು 70-80 ಎಕರೆ ಮೇಲ್ಪಟ್ಟು ಜಮೀನುಗಳು ಕಬ್ಜೆ ಇದೆ. ಆದರೆ ನಮಗೆ ಸೀಮಿತವಾಗಿ ಒಂದು 4-5 ಜನರು ಮಾತ್ರ ಸಂಪರ್ಕದಲ್ಲಿದ್ದಾರೆ.
ಅವರ ದೌರ್ಜನ್ಯ, ದಬ್ಬಾಳಿಕೆ ಅದನ್ನೆಲ್ಲ ಅವರು ಎದುರಿಸಲಾಗದೆ ಅವರು ನೇರವಾಗಿ ಈ ಮಾಧ್ಯಮದ ಮುಂದೆ ಸಂಘಟಕರ ಜೊತೆಯಲ್ಲಿ ಬರಲಿಕ್ಕೆ ತಯಾರಿಲ್ಲ. ಹಾಗಾಗಿ ಈ ಒಂದು ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಗಣಿಸಬೇಕಾಗ್ತದೆ. ಸರ್ಕಾರಗಳು, ಪೊಲೀಸ್ ಇಲಾಖೆ ಸೂಕ್ತ ರಕ್ಷಣೆ ನೀಡಬೇಕು ನಮ್ಮ ತಾಯಂದಿರಿಗೆ, ಅಕ್ಕಂದಿರಿಗೆ. ಈ ಮೂಲಕ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ.
ಅಲ್ಲ, ದಡಸರ ಭಾಗದಾಗ ಅಷ್ಟೇ ಮತ್ತು ಹಲವಾರು ಹಳ್ಳಿಗಳಲ್ಲಿ ಕಬ್ಜಾ ಮಾಡ್ಕೊಂಡಿದ್ದಾರೆ.
ಬೇರೆ ಬೇರೆ ಹಳ್ಳಿಗಳಲ್ಲಿ ಇರ್ಬೋದು, ಬಟ್ ಏನಂದ್ರೆ ವಿಶೇಷವಾಗಿ ದಡೇಸೂರು ಭಾಗದಲ್ಲಿನೇ ಅತಿ ಹೆಚ್ಚಿನ ಅತಿಕ್ರಮ ಮತ್ತು ದೇವದಾಸಿಯರ ಮೇಲೆ ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯದ ಮಾಜಿ ಶಾಸಕರಾದ ಬಸವರಾಜ ದಢೇಸುಗೂರು ಅವರೇ ಅತಿ ಹೆಚ್ಚಿನ ದೌರ್ಜನ್ಯಗಳನ್ನು ನಡೆಸಿದ್ದಾರೆ. ಈಗಾಗಲೇ ಪೊಲೀಸ್ ಠಾಣೆಗಳಲ್ಲಿ ಕೂಡ ಸೀಮಿತವಾಗಿ ಕೆಲವೇ ಪ್ರಕರಣಗಳು ದಾಖಲಾಗಿವೆ. ಅವರ ಒಂದು ಪ್ರಭಾವ ಬಳಸಿ ಯಾವುದೇ ಪ್ರಕರಣಗಳನ್ನು ದಾಖಲಾಗುವಂತೆ ನೋಡಿಕೊಂಡಿದ್ದಾರೆ ಅವರು.
ಸರ್, ಮುಂದೆ ನಿಮ್ಮ ಸಂಘಟನೆಯಿಂದ ಏನು ಸರ್, ಏನು ಅವ್ರಿಗೆ ಇದು ಮಾಡಿಕೊಡ್ತೀರಿ, ಟೈಮ್ ಏನು ಕೊಡ್ತೀರಿ ಈ ಥರ ಅಂತೇಳಿ ಸರ್ಕಾರಕ್ಕೆ ಅವ್ರಿಗೆ?
ನಮ್ಮ ಸಂಘಟನೆಯ ಕಳಕಳಿಯ ಮನವಿ ಇದು. ಯಾಕೆಂದರೆ ಜನಪರವಾದಂಥ ಮತ್ತು ಶೋಷಿತರ ಪರವಾಗಿ ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ಒಂದು ಆಲೋಚನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ವರದಿಗಳನ್ನು ತೆಗೆದುಕೊಳ್ತಿದ್ದಾರೆ. ಅದಕ್ಕೆ ನಾವು ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ. ಈಗ ಎಂಥ ಪರಿಸ್ಥಿತಿ ಇದೆ ಅಂದರೆ, ಹಲವು ವರ್ಷಗಳಿಂದ ದೇವದಾಸ ಪದ್ಧತಿ ಇತ್ತು, ಈಗೆಲ್ಲ ಅದೆಲ್ಲ ಆಚರಣೆಯಲ್ಲಿಲ್ಲ. ಅಂತಹ ಮಕ್ಕಳು ಅಥವಾ ಮೊಮ್ಮಕ್ಕಳು ನಮ್ಮ ತಾಯಿ, ನಮ್ಮ ಅಜ್ಜಿ ದೇವದಾಸಿಯರು ಇದ್ದರು ಅಂತ ಹೇಳಲಿಕ್ಕೂ ಕೂಡ ಸಂಕೋಚ ಪಡುವಂಥ ದಿನಗಳು. ಅಂಥ ಸಂದರ್ಭದಲ್ಲಿ ನಮ್ಮ ದೇವದಾಸಿ ಅಕ್ಕ ತಂಗಿಯರು, ತಾಯರ ಜಮೀನುಗಳನ್ನು ನಮ್ಮ ಜನಾಂಗದವನೇ ಆದಂಥ ವ್ಯಕ್ತಿ ಕಬ್ಜೆ ಮಾಡಿರೋದು ಭಾಳ ಶೋಚನೀಯ ಸಂಗತಿ. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಭಾಳ ಕಳಕಳಿಗೆ ಮನವಿ ಮಾಡ್ತೀವಿ. ನಾವು ಒತ್ತಾಯ ಮಾಡೋದು ನಾವೆಲ್ಲ, ನಿಮ್ಮ ಕೆಲಸ ಅದು, ಸರ್ಕಾರದ ಕೆಲಸ, ನಿಮ್ಮ ಕೆಲಸ ನೀವು ಮಾಡಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಸಂಘಟಕರು ವಾಸ್ತವದಲ್ಲಿ ಏನಾಗಿದೆ ಅಂತೇಳಿ ನಮ್ಮ ನಿಮ್ಮ ಗಮನಕ್ಕೆ ತರ್ತೀವಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೊಮ್ಮೆ ಕಳಕಳಿಯ ಮನವಿ, ತಾವು ಸಂಪೂರ್ಣ ತನಿಖೆ ಮಾಡಬೇಕು. ಎಷ್ಟು ಜಮೀನುಗಳು ಮಂಜೂರಾಗಿದೆ, ಯಾರ್ಯಾರಿಗೆ ಅನ್ಯಾಯ ಆಗಿದೆ, ವಾಸ್ತವದಲ್ಲಿ ಕಬ್ಜಾದಲ್ಲಿ ಇರ್ತಕ್ಕಂಥವ್ರು ಯಾರು, ಪಾಣಿಗಳು ಯಾರ ಹೆಸರಿನಲ್ಲಿ ಬರ್ತಾ ಇದೆ, ಹಾಗಾಗಿ ಅದನ್ನೆಲ್ಲ ತನಿಖೆ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ ಅಷ್ಟೇ.
ಎಷ್ಟು ಗದ್ದೆ ಕಬ್ಜಾ ಮಾಡ್ಕೊಂಡಿದ್ದಾರೆ ಸರ್?
ಸುಮಾರು 70-80 ಎಕರೆಗೂ ಮೀರಿ ಕಬ್ಜಾದಲ್ಲಿದೆ ಅಂತ ನಮಗೆ ಮಾಹಿತಿ ಇದೆ.
ಅಷ್ಟೆಲ್ಲ ಇವ್ರದೇ ಸರ್ ಅದು? ಅಷ್ಟೆಲ್ಲ ಅವ್ರದ್ದೇ ಏನು ರೀ ಅದು?
ಅವ್ರ ಕಬ್ಜಾದಲ್ಲಿದೆ, ಅನಧಿಕೃತವಾಗಿ ಕಬ್ಜಾದಲ್ಲಿದೆ.
ಅಲ್ಲ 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 ರೀ, ಇದು.
ತಲಾ 32 ಎಕರೆ, 32 ಎಕರೆಯಲ್ಲಿ ಒಬ್ಬರಿಗೆ 1 ಎಕರೆ, 2 ಎಕರೆ, 3 ಎಕರೆ ಹಿಂಗಿರೋ ಈ ಥರದವಾಗಿ ಜಮೀನು ಮಂಜೂರಾತಿ ಆಗಿವೆ. ಅದನ್ನು ಸಂಪೂರ್ಣ ತನಿಖೆ ಮಾಡಿದಲ್ಲಿ ಗೊತ್ತಾಗ್ತದೆ ವಾಸ್ತವದಲ್ಲಿ ಬೇರೆಯವ್ರ ಕಬ್ಜಾದಲ್ಲಿದ್ದಾರೆ, ಸಾಗುವಳಿ ಬೇರೆಯವ್ರು ಮಾಡ್ತಾ ಇದ್ದಾರೆ, ಫಲಾನುಭವಿಗಳು ಬೇರೆ, ಎಷ್ಟೋ ಜನರನ್ನ ಊರಿನಿಂದ ಒಕ್ಕಲೆಬ್ಬಿಸಿದ್ದಾರೆ. ಹಾಗಾಗಿ ಎಲ್ಲ ತನಿಖೆ ಮಾಡ್ಬೇಕಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ.